ಮೀಸಲಾತಿ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರಿಂದ ಮನವಿ ತಗೊಂಡವರಲ್ಲ ಸರ್, ಇದರಿಂದ ಏನಿರ್ಬೋದು ಸರ್ ಅಂತ?
ಕುತಂತ್ರ ಮುಖ್ಯಮಂತ್ರಿದು ಅಂದ್ರೆ ಹಿಂದುಳಿದವ್ರಿಗೆ ಲಿಂಗಾಯತರಿಗೆ ಜಗಳ ಹಚ್ಚಬೇಕು ಅನ್ನೋದು. ನಾವು 2 ಏನೇ ಬೇಡಲ್ಲ, ಆ ಮನವಿಗೆ ಏನು ಅರ್ಥ ಇಲ್ಲ. ನಾವು ಬೇಡಕತ್ತಿದ್ದು 2D ಏನು ಕೊಟ್ಟಿವಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ರಿ. ಸುಪ್ರೀಂ ಕೋರ್ಟ್ನಾಗ ಏನೈತಲ್ಲ, ಯಾರು ಅಂಜುಮನ್ ಸಂಸ್ಥೆ ಅದಾವ ಹಾಕ್ಯಾನ PIL, ಅದನ್ನು ನೀವು ವಾಪಸ್ ತಗೋರಿ. ನೀವು ಸುಪ್ರೀಂ ಕೋರ್ಟ್ನಾಗ ಇಲ್ಲಿವರೆಗೆ ಸುಪ್ರೀಂ ಕೋರ್ಟ್ ಮಾನ್ಯ ಅಬ್ಸರ್ವೇಷನ್ ಮಾಡೈತಿ. ಅದು ಸುಪ್ರೀಂ ಕೋರ್ಟ್ ಹೇಳ್ತದ, ಕರ್ನಾಟಕ ಸರ್ಕಾರ ಡಿಲೇ ಟ್ಯಾಕ್ಟಿಸ್ ಮಾಡ್ತಾ ಇದೆ, ಇದನ್ನ ಬರೇ ಡೇಟ್ ಬಿಡ್ತಾ ಇದ್ದಾರೆ, ಬರೇ ಅವಕಾಶ ಬಿಡ್ತಾ ಇದ್ದಾರೆ ಅಂತ ಕ್ಲಿಯರ್ ಆಗಿ ಇವತ್ತು ಸುಪ್ರೀಂ ಕೋರ್ಟ್ ಸಹಿತ ಅಬ್ಸರ್ವೇಷನ್ ಮಾಡಿದೆ. Thank you sir.
Sir, home minister ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಫಸ್ಟ್ ಈಗ ಕಲ್ಲು ತೂರಾಟ ಮಾಡಿದ್ದು ಅವರೇನೆ, ಆಮೇಲೆ ಲಾಠಿ ಚಾರ್ಜ್ ಆಗಿದ್ದು ಅಂತ.
ವಿಡಿಯೋ ಬಿಡುಗಡೆ ಮಾಡ್ತಾರೆ ಅವ್ರಿಗೆ.
ಅಲ್ಲ, ತಮ್ಮ ಸ್ವಾಮೀಜಿ ಕೂಡ ಆರೋಪ ಮಾಡಿದ್ದಾರೆ, ಮಫ್ತಿಯಲ್ಲಿರೋ ಪೊಲೀಸೇ ಕಲ್ ತೂರಿದ್ದು ಅಂತ.
ಅದು ಯಾರು ವಿಡಿಯೋ ಬರಲಲ್ರಿ, ಯಾರು ಪೊಲೀಸರು ಮಾಡ್ಯಾರೋ, ಸಾಮಾನ್ಯ ಜನ ಮಾಡ್ಯಾರೋ, ಅಥವಾ Panchamasali ಗಳು ಮಾಡ್ಯಾರೋ. ನಿಮ್ಮಲ್ಲಿ ವಿಡಿಯೋ ಇರ್ಬೇಕಲ್ಲ, ಮ್ಯಾಗ ಏನು ಡ್ರೋನ್ದಿಂದ ತೆಗೆದಿರಲ್ಲ ನೀವು, ಕಲ್ಲು ಎಲ್ಲಿದ್ ಬತ್ತು ಬೇಕಲ್ಲ. ಕಲ್ಲು ಮೊದಲು ಹೋಗಿದ್ರು, ಲಾಠಿ ಚಾರ್ಜ್ ಮೊದಲಾಯ್ತು. ಮತ್ತು ಮುಫ್ತಿಯಲ್ಲಿ ಅಂತ ಒಬ್ಬ IPS ಅಧಿಕಾರಿ ಲಾಠಿ ಹಿಡಿತಾನಂದ್ರೆ ಅವನಿಗೇನು ಕ್ರಮ? ಏನೋ ಪೌರುಷ ತೋರಿಸ್ಲಿಕ್ಕೆ ಸಿದ್ದರಾಮಯ್ಯ ಖುಷಿಯಾಗಿ ಇನ್ನೊಂದು ಬೆಂಗಳೂರು ಕಮಿಷನರ್ ಆಗ್ಬೇಕಂತ ಹೇಳ್ಯಾರ, ಮಜಾ ಮಾಡ್ಲಕ್ಕ ಸಿದ್ದರಾಮಯ್ಯ ಖುಷಿ ಮಾಡಿದ್ದಾರ. ನಂಗೆ ಗೊತ್ತದೆ, ಇವ್ರು ಯಾವ ಅಧಿಕಾರಿಗಳು ಸಿದ್ದರಾಮಯ್ಯ ಹೇಳಿದ್ರೆ ಬಿಡಬೇಡ ಅವ್ರನ್ನ ಮೆತ್ತಗೆ ಮಾಡತ್ತ ಹೇಳಿ ಆದೇಶ ಕೊಟ್ಟರು. ಅದಕ್ಕೆ ಪೊಲೀಸ್ ಅಧಿಕಾರಿಗಳು ಪಾಪ ಅನಿವಾರ್ಯವಾಗಿ, ನನಗೂ ಕೆಲವೊಂದು ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ಸುಮ್ಮನೆ ಲಾಠಿ ಚಾರ್ಜ್ ಮಾಡಂದ್ರಿ ನಮ್ಮ ಅಧಿಕಾರಿಗಳಿಗೆ ಫೋರ್ಸ್ ಮಾಡಿದ್ರು. ಈ ಲಿಂಗಾಯತರ ಬಗ್ ಬಿಡಬೇಕು, ನನ್ನ ಮಕ್ಕಳನ್ನ ತಂದಾರು ಸಿದ್ದರಾಮಯ್ಯ ಅಂತ ಹೇಳ್ಯಾರ. ನಾವು.